ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಇವಾಗ ರಂಗೋಲಿ ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸಿಂಪಲ್ಲಾಗಿ ರಂಗೋಲಿಯನ್ನು ಹಾಕ್ಕೊಳ್ತೀನಿ ಡೈಲಿ, ದೊಡ್ಡದಾಗಿ ಏನೂ ಹಾಕೋದಿಲ್ಲ. ಹಾಗೆ ಇವತ್ತಿನ ವಿಡಿಯೋ ತುಂಬಾ ಒಂದು ಇನ್ಫಾರ್ಮೇಟಿವ್ ಆಗಿ ಇರುತ್ತೆ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹೊಸೊಬ್ಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಮೇಯ್ನಾಗಿ ಹೆಣ್ಮಕ್ಳ ಬಗ್ಗೆ ಯೂಸ್ ಮಾಡುವಂಥ ಪ್ಯಾಡ್ಸ್ ಇರ್ಬೋದು, ಮತ್ತು ಹೈಜಿನಿಕ್ ಆಗಿ ಹೇಗೆ ಇರೋದು ಅನ್ನೋದರ ಬಗ್ಗೆ ಎಲ್ಲ ಮಾತಾಡ್ತೀನಿ. ಅಲ್ಲಿವರೆಗೂ ಈ ಒಂದು ಪುಟ್ಟ ರಂಗೋಲಿಯನ್ನು ನೋಡ್ಕೊಂಡು ಬನ್ನಿ. ಬ್ರೇಕ್ಫಾಸ್ಟನ್ನು ಪ್ರಿಪೇರ್ ಮಾಡಬೇಕು ಇವಾಗ. ಅದಕ್ಕಿಂತ ಮೊದಲು ಇವಾಗ ಕ್ಲೀನಿಂಗ್ ಸೊಲ್ಯೂಷನ್ ಏನು ಡಿ ಐ ವೈ ಮಾಡಿದ್ದೆ ನಾನು, ಅದನ್ನು ಸ್ಪ್ರೇ ಮಾಡಿಕೊಂಡು ನಾನಿವಾಗ ಕಿಚನನ್ನು ಫುಲ್ ಕ್ಯಾಬಿನೆಟ್ ಏನಿದೆ ಅದನ್ನೆಲ್ಲ ಒರೆಸ್ಕೊಳ್ತೀನಿ. ಮೇಯ್ನಾಗಿ ನಾನು ಯಾವಾಗಲೂ ಅಷ್ಟೇ ಬೆಳಗ್ಗೆ ಬಂದಾದಮೇಲೆ ನೈಟ್ ಒಂದು ಸಲ ಒರೆಸಿದ್ರು ಕೂಡ ಈ ಗ್ಯಾಸ್ ಕಟ್ಟೆ ಎಲ್ಲ ಅಷ್ಟೊಂದು ಕ್ಲೀನಾಗಿ ಒರೆಸಿರಲ್ಲ ನೈಟ್ ಟೈಮು, ಹಾಗೆ ಒದ್ದೆ ಬಟ್ಟೆ ಮಾಡಿ ಒರೆಸಿರ್ತೀನಿ. ಸೊ ಬೆಳಗ್ಗೆ ಎದ್ದಾದಮೇಲೆ ಈ ರೀತಿ ಹೈಜಿನಿಕ್ ಆಗಿ ಇರಬೇಕು. ತಿನ್ನುವಂಥ ಫುಡ್ಡು ಹೈಜಿನಿಕ್ ಆಗಿದ್ದರೆ ನಮಗೆ ಅಷ್ಟೊಂದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ ಅನ್ನೋದು ಕೂಡ ಇರುತ್ತೆ. ರೋಗ ರುಜಿನ ಇದೆಲ್ಲದರಿಂದ ನಾವು ಅವಾಯ್ಡ್ ಮಾಡ್ಬೋದು, ಹೆಲ್ದಿಯಾಗೂ ಕೂಡ ಇರುತ್ತೆ. ಸೊ ಹಾಗಾಗಿ ಈ ಒಂದು ಕ್ಲೀನಿಂಗ್ ಸೊಲ್ಯೂಷನ್ ಏನಿದೆ, ಲಿಕ್ವಿಡ್ ಏನಿದೆ, ಇದನ್ನು ಹೇಗೆ ಮಾಡೋದಂತ ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ವಿಡಿಯೋನ ನೋಡಿದರೆ ಗೊತ್ತಾಗುತ್ತೆ. ಸೊ ಎಂಡ್ ಸ್ಕ್ರೀನಲ್ಲೂ ಬೇಕಿದ್ದರೆ ಹಾಕಿರ್ತೀನಿ, ನೋಡ್ಕೊಳ್ಬೋದು. ಹಾಗೆ ಗ್ಯಾಸ್ ಕಟ್ಟೆ ಎಲ್ಲ ಏನಿದೆ ಕ್ಲೀ ತುಂಬ ಕ್ಲೀನ್ ಆಗುತ್ತೆ ಈ ಒಂದು ಕ್ಲೀನಿಂಗ್ ಸೊಲ್ಯೂಷನ್ ಯೂಸ್ ಮಾಡಿ ಮಾಡೋದ್ರಿಂದ. ತುಂಬಾ ಚೆನ್ನಾಗಿದೆ D I D I Y ಮಾಡಿರೋದು. ಹಾಗೆ ನೋಡ್ತಾ ಇರ್ಬೋದು, ಕೊಳೆ ಡಸ್ಟ್ ಎಲ್ಲ ತುಂಬ ಕ್ಲೀನಾಗಿ ಆಗುತ್ತೆ ಮತ್ತು ಕ್ಯಾಬಿನೆಟ್ ಎಲ್ಲ ತುಂಬ ಶೈನಾಗಿ ಬಿಡುತ್ತೆ.
ಇದಿಷ್ಟು ಮಾಡಿದ ಮಾಡದೆ ನನಗೆ ಅಡುಗೆ ಮಾಡೋದಕ್ಕೆ ಸಮಾಧಾನ ಇರೋದಿಲ್ಲ. ಇದೆಲ್ಲ ಆದಮೇಲೆ ಇವಾಗ ಬ್ರೇಕ್ಫಾಸ್ಟನ್ನು ಸಿಂಪಲಾಗಿ ಇವತ್ತು ಮಕ್ಕಳಿಗೆ ಬೇಗ ಆಗಬೇಕಿತ್ತು, ಹಾಗಾಗಿ ಒಂದು ಚಿತ್ರಾನ್ನ ರೆಸಿಪಿ ಮಾಡ್ತಾಯಿದ್ದೀನಿ ಸಿಂಪಲಾಗಿ. ಸೊ ಚಿತ್ರಾನ್ನ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಮಾಡೇ ಮಾಡ್ತೀರಾ, ಅದರಲ್ಲೂ ಒಬ್ಬೊಬ್ಬರು ಒಂದೊಂದು ಥರ ಚಿತ್ರಾನ್ನನ ಮಾಡ್ಬೋದು. ನೈಟ್ ಅನ್ನ ಉಳಿದಿದ್ರೆ ಅದನ್ನು ಒಗ್ಗರಣೆ ಹಾಕೋದೇ ಒಂದು ಟೇಸ್ಟ್ ಬೇರೆ ಇರುತ್ತೆ. ಹಾಗೆ ಕುಕ್ಕರಲ್ಲಿ ಅಕ್ಕಿಯನ್ನು ಸೇರಿಸಿ ಮಾಡುವಂಥದ್ದು ಒಂದು ಟೇಸ್ಟ್ ಆಗಿರುತ್ತೆ. ನಮಗೆ ಇವತ್ತು ಅನ್ನ ಏನೂ ಉಳಿದಿರಲಿಲ್ಲ, ಹಾಗಾಗಿ ಅಕ್ಕಿ ಸೇರಿಸಿ ಮಾಡ್ತಾಯಿದ್ದೀನಿ. ಸೊ ಕುಕ್ಕರಲ್ಲಿ ಮಾಡಿದರೆ ಮಕ್ಕಳಿಗೆಲ್ಲ ತುಂಬ ಇಷ್ಟ. ಈ ಕುಕ್ಕರ್ ಚಿತ್ರಾನ್ನ ಅನ್ನೋದೇ ಫೇಮಸ್ ನಮ್ಮ ಮನೆಯಲ್ಲಿ. ಸೊ ಜಾಸ್ತಿ ಒಂದೆರಡು ದೊಡ್ಡ ಈರುಳ್ಳಿ ಕಟ್ ಮಾಡಿಕೊಂಡು ಒಂದು ಐದಾರು ಕಾಯಿ ಮೆಣಸು, ಹಸಿರು ಮೆಣಸನ್ನು ಹಾಕ್ಕೊಂಡು, ಟೊಮೆಟೊ ಒಂದು ಟೊಮೆಟೊನ ಹಾಕ್ಕೊಂಡು ಇದಿಷ್ಟನ್ನು ಕಟ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ ಅಕ್ಕಿ ತೊಳೆದು ಹಾಕ್ಕೊಳ್ತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತೀನಿ, ಇಲ್ಲಾಂದರೆ ಬೆಲ್ಲ ಕೂಡ ಹಾಕ್ಕೊಳ್ಬೋದು. ಇದಿಷ್ಟು ಹಾಕಿ ಮಾಡಿದರೆ ತುಂಬ ಅಂದರೆ ಸುಮ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಅರಿಶಿನ ಪುಡಿ, ಮೇಯ್ನಾಗಿ ಅರಿಶಿನ ಪುಡಿ ಹಾಕಿ ಹಾಕಿರ್ತೀನಿ ನಾನು ಕುಕ್ಕರ್ ಚಿತ್ರಾನ್ನ ಮಾಡಲಿಕ್ಕೆ. ಹಾಗೆ ಇವತ್ತಿನ ವಿಷಯಕ್ಕೆ ಬರೋಣ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ ಇವತ್ತಿನ ವಿಡಿಯೋ. ಸ್ನೇಹಿತರೆ, ಮುಟ್ಟು ಅನ್ನೋದು ಒಂದು ಸಹಜವಾಗಿ ನಡೆಯುವಂಥ ಕ್ರಿಯೆ, ಪ್ರಕೃತಿ ಸಹಜವಾಗಿ ನಡೆಯುವಂಥದ್ದು. ಇದರಲ್ಲಿ ಯಾವುದೇ ರೀತಿ ಅಸಹ್ಯ ಪಟ್ಕೊಳ್ಳುವಂಥದ್ದು ಏನು ಮಾಡಬಾರ್ದು ನಾವು. ಪ್ರಕೃತಿ ಸಹಜವಾಗಿ ನಡೆಯುವಂಥದ್ದು, ನಾವು ಕೂಡ ಅದನ್ನು ಸಹಜವಾಗಿಯೇ ತಗೊಂಡು ಫೇಸ್ ಮಾಡಬೇಕಾಗುತ್ತೆ. ಬಟ್ ಇವಾಗಿನ ಕಾಲದಲ್ಲಿ ತುಂಬ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಪೀರಿಯಡ್ಸ್ ಆಗೋದನ್ನು ನೋಡಿರ್ಬೋದು. ಸೊ ಇಂಥ ಟೈಮಲ್ಲಿ ನಾವು ಹೇಗೆ ಅದನ್ನು ಫೇಸ್ ಮಾಡಬೇಕು, ಯಾವ ರೀತಿ ಹೇಳ್ಕೊಡ್ಬೇಕು, ಅಮ್ಮಂದಿರಾದವರು ಮನೆಯಲ್ಲಿ ಯಾರೇ ದೊಡ್ಡವರು ಹೆಣ್ಣು ಹೆಣ್ಣು ಮಕ್ಕಳು ಇದ್ದರೂ ಕೂಡ ದೊಡ್ಡವರು ಹೇಳ್ಕೊಡ್ಬೇಕು. ಅಮ್ಮ ಇರ್ಬೋದು, ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲರೂ ಒಟ್ಟಿಗೆ ಇರ್ತೀರ ಅಂತ ಆದರೆ ಯಾರು ಹೇಳ್ಕೊಟ್ರೂ ಪರವಾಗಿಲ್ಲ. ಸೊ ಈ ವಿಷಯದಲ್ಲಿ ನೆಗ್ಲೆಕ್ಟ್ ನೆಗ್ಲೆಕ್ಟ್ ಅನ್ನೋದನ್ನು ಮಾಡಬಾರ್ದು. ಕೆಲವರು ಪ್ಯಾಡನ್ನು ಯೂಸ್ ಮಾಡ್ತೀವಿ, ಕೆಲವರು ಬಟ್ಟೆ ಯೂಸ್ ಮಾಡ್ತಾರೆ. ಯಾಕಂದರೆ ಮುಂದೆ ಏನಾದರೂ ಪ್ರಾಬ್ಲಮ್ಸ್ ಆಗ್ಬೋದು, ಗರ್ಭ ಗರ್ಭಕೋಶ ತೊಂದರೆ ಅಥವಾ ಮಕ್ಕಳಾಗದೇ ಇರುವಂಥದ್ದು ಇಂಥದ್ದೆಲ್ಲ ಆಗುತ್ತೆ ಜಾಸ್ತಿ ಪ್ಯಾಡ್ ಯೂಸ್ ಮಾಡೋದ್ರಿಂದ ಅನ್ನೋದನ್ನೆಲ್ಲ ಹೇಳ್ತಾರೆ. ಸೊ ಹಾಗಾಗಿ ಆದರೂ ಕೂಡ ಕೆಲವರು ಯೂಸ್ ಮಾಡ್ತಾರೆ. ಅಷ್ಟೇ ಹೈಜಿನಿಕ್ ಆಗಿ ಇರಬೇಕಾದ್ದು ಇಂಪಾರ್ಟೆಂಟು. ಬಟ್ಟೆಗಳನ್ನು ಕೈಯಿಂದ ಮುಟ್ಟಕ್ಕಾಗದೆ ಬಿಸಾಕುವಂಥದ್ದು ಇರ್ಬೋದು, ಅಥವಾ ಬಿಸಾಕುವಾಗಲೂ ಅಷ್ಟೇ ಕ ಚೆನ್ನಾಗಿ ಅದನ್ನು ವಾಶ್ ಮಾಡಿ ಆಮೇಲೆ ಅದನ್ನು ಡಸ್ಟ್ಬಿನ್ನಿಗೆ, ಕಸಕ್ಕೆ ಹಾ ಕಸದ ಗಾಡಿಗೆ ಹಾಕುವಂಥದ್ದನ್ನು ಮಾಡಬೇಕು. ಮತ್ತು ಚೆನ್ನಾಗಿ ಬಿಸಿನೀರಲ್ಲಿ ತೊಳೆದು ಒಣಗಿಸಬೇಕಾಗುತ್ತೆ, ಚೆನ್ನಾಗಿ ಹೈಜಿನಿಕ್ಕಾಗಿ. ಮತ್ತು ಅಷ್ಟು ಅಷ್ಟೇ ಅಲ್ಲದೆ ಅದನ್ನು ಒಣಗಿಸ್ಬೇಕಾದ್ರೂ ಅಷ್ಟೇ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಬೇಕು. ಮತ್ತು ಅಲ್ಲಿ ಇಲ್ಲಿ ಗರುಡ ಓಡಾಡುವಂಥದ್ದು ಅಥವಾ ಹಲ್ಲಿ ಓಡಾಡುವಂಥದ್ದು, ಇದ್ರ ನೆರಳೆಲ್ಲ ಬಿದ್ದರೆ ಅಷ್ಟು ಒಳ್ಳೆಯದಲ್ಲ ಸ್ನೇಹಿತರೆ. ಎಷ್ಟೋ ಕಡೆ ನೀವು ಕೇಳಿರ್ಬೋದು, ಮದುವೆ ಆಗಿ ತುಂಬ ವರ್ಷ ಆದರೂ ಕೂಡ ಮಕ್ಕಳಾಗದೇ ಇರುವಂಥದ್ದು. ಸೊ ಇಂಥ ತಪ್ಪುಗಳು ಕೂಡ ಅದಕ್ಕೆ ಪರಿಣಾಮ ಬೀರುವಂಥದ್ದು ಇರುತ್ತೆ. ಖಂಡಿತ ನಮ್ಮಮ್ಮ ಎಲ್ಲ ಹೇಳ್ತಾ ಇದ್ರು ಇಂಥ ವಿಷಯಗಳನ್ನು. ಸೊ ಆದಷ್ಟು ದೊಡ್ಡವರು ಹೇಳೋದನ್ನು ನಾವು ನೆಗ್ಲೆಕ್ಟ್ ಮಾಡದೆ ಹೋದರೆ ಮುಂದೆ ಕಷ್ಟಪಡಬೇಕಾಗುವಂಥ ಪರಿಸ್ಥಿತಿ ಬರೋದಿಲ್ಲ. ಇಂಥದ್ದು ಕೂಡ ಇರುತ್ತೆ. ಎಷ್ಟೋ ಪೂಜೆ ಇದನ್ನೆಲ್ಲ ಮಾಡಿ ಸರಿ ಮಾಡೋದಕ್ಕಿಂತ ನಾವು ಮಕ್ಕಳು ಚಿಕ್ಕದಿರುವಾಗಲೇ ಇದನ್ನೆಲ್ಲ ಹೇಳಿಕೊಟ್ರೆ ಮುಂದೆ ಕೂಡ ಅವರು ಕೂಡ ಕಷ್ಟಪಡುವಂಥದ್ದು ಬರೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದೆಲ್ಲ ಇದರಿಂದ ಎಲ್ಲ ಆಗುತ್ತಾ ಅಂತ ಆಶ್ಚರ್ಯ ಪಡ್ಬೋದು. ಯಾವುದನ್ನು ಪ್ರಮಾಣಿಸಿ ಕೆಲವೊಂದು ವಿಷಯಗಳನ್ನು ಪ್ರಮಾಣಿಸಿ ನೋಡ್ಬೋದು, ಕೆಲವೊಂದು ವಿಷಯಗಳನ್ನು ನಾವು ಪ್ರಮಾಣಿಸಿ ನೋಡಲಿಕ್ಕೆ ಆಗೋದಿಲ್ಲ. ಬಟ್ ಇಂಥ ವಿಷಯ ಇದು ತುಂಬ ನೆಗ್ಲೆಕ್ಟ್ ಮಾಡುವಂಥ ವಿಷಯ ಅಲ್ಲ. ಸೊ ಆದಷ್ಟು ಕೇರ್ಫುಲ್ ಆಗಿದ್ದರೆ ನಮಗೆ ಒಳ್ಳೆಯದಲ್ವಾ. ಹಾಗೆ ಪ್ಯಾಡ್ಗಳ ವಿಷಯಕ್ಕೆ ಬಂದರೆ ಆದಷ್ಟು ಪ್ಯಾಡ್ಗಳನ್ನು ಯೂಸ್ ಮಾಡಿ ಅದನ್ನು ಏನೋ ಕಸಕ್ಕೆ ಹಾಕಿದರೆ ಆಯಿತು ಅಂತೇಳಿ ಅದರಲ್ಲಿ ಬ್ಲೀಡಿಂಗ್ ಎಲ್ಲ ಆಗಿರೋದನ್ನು ಹಾಗೆ ಬಿಸಾಕೋದು ಸರಿಯಲ್ಲ. ಎಷ್ಟೇ ಆದರೂ ಒಂದು ಗಾಡಿಗೆ ಬಿಸಾಕ್ತೀವಿ ಅಂದರೂ ಅವರು ಕೈಯಿಂದ ಮುಟ್ಟಬೇಕಾಗುತ್ತೆ. ಸೊ ನಮ್ಮ ಒಂದು ಏನೇ ಗಲೀಜಿದ್ದರೂ ಕೂಡ ಈಗ ನಾವು ಸ್ನಾನ ಮಾಡಿದ ನೀರು ರಸ್ತೆಯಲ್ಲಿ ಹೋದರೂ ಅದರ ಮೇಲೆ ಯಾರಾದರೂ ನಡ್ಕೊಂಡು ಹೋದರೆ ದೋಷ ಬರುತ್ತೆ ಅನ್ನೋ ಮಾತು ಕೇಳಿರ್ಬೋದು ನೀವು. ಅಷ್ಟು ನಮ್ಮ ಒಂದು ಕೆ ಗಲೀಜು ಏನು ಹೋಗಿರುತ್ತೆ ಅದು ಇನ್ನೊಬ್ಬರು ದಾಟ್ಕೊಂಡು ಹೋದರೆ ಅದು ನಮಗೆ ಶ್ರೇಯಸ್ಸಲ್ಲ, ನಮಗೆ ಕೆಟ್ಟದು. ಅಂಥದ್ರಲ್ಲಿ ಇದು ಮುಟ್ಟಾಗಿರುವಂಥದ್ದು. ಇದೆಲ್ಲ ಹೋದಾಗ ಅದನ್ನು ಬೇರೆಯವರು ಅಂದರೆ ಬೇರೆಯವರು ಮುಟ್ಟಿದಾಗ ಇದು ಮಾಡಿದಾಗ ನಮಗೇನೆ ಇದಾಗೋದಲ್ವ, ಬ್ಯಾಡ್ ಎಫೆಕ್ಟ್ ಆಗುತ್ತೆ, ನಮಗೇನೆ ದೋಷ ಅನ್ನೋದು ಬರುತ್ತೆ. ಸೊ ಅದರಿಂದ ಆದಷ್ಟು ಪ್ಯಾಡ್ಗಳನ್ನು ಯೂಸ್ ಮಾಡುವಾಗ ಒಂದು ಟ್ಯಾಪ್ ಕೆಳಗಡೆ ಇಟ್ಟರೆ ಸಾಕು, ನೀರು ಬಿಟ್ಟರೆ ಸಾಕು, ಫುಲ್ಲು ಹೋಗುತ್ತೆ. ಆಮೇಲೆ ಒಂದು ಸ್ವಲ್ಪ ಕೈಯಿಂದ ಹಿಂಡಿ ಹಾಕಿ ಸೋಪಿಂದ ಎರಡು ಮೂರು ಸಲ ವಾಶ್ ಮಾಡಿಕೊಂಡು ಚೆನ್ನಾಗಿ ಕ್ಲೀನಾಗಿ ವಾಶ್ ಮಾಡಿಕೊಂಡ್ರೆ ಆಯಿತು. ಇದರಿಂದ ಎತ್ತಿ ಹಾಕೋರಿಗೂ ಏನೋ ಒಂಥರ ಅನಿಸೋದಿಲ್ಲ, ಮತ್ತು ಅವ್ರಿಗೂ ದೋಷ ಬರೋದಿಲ್ಲ, ನಮಗೂ ದೋಷ ಬರೋದಿಲ್ಲ. ಸೊ ಒಂದು ಏನಾದರೂ ನಾವು ಮಾಡಬೇಕಾದ್ರೆ ಅದನ್ನು ಕ್ಲೀನಾಗಿ ಇನ್ನೊಬ್ಬರು ಅಸಹ್ಯ ಪಟ್ಕೊಳ್ದೇ ಇರೋ ಥರ ಮಾಡಬೇಕು. ಹಾಗೆ ಇನ್ನೊಂದು ತಪ್ಪು ಕೆಲವರು ಮಾಡ್ತಾ ಇರ್ಬೋದು, ಯೂಸ್ ಮಾಡಿರುವಂಥ ಪ್ಯಾಡ್ಸನ್ನು ಸರಿಯಾಗಿ ನೀರು ಹಾಕದೆ, ನೀರಿಂದ ಇದು ಮಾಡಿ ಹಿಂಡದೆ ಅದನ್ನು ಎಲ್ಲಂದರಲ್ಲಿ ಬಿಸಾಕೋದು, ಮನೆ ಹಿಂದೆ ಬಿಸಾಕೋದು, ಇಲ್ಲ ಚರಂಡಿಗೆ ಬಿಸಾಕೋದು. ಇದರಿಂದ ತುಂಬ ಅಂದರೆ ತುಂಬ ಗಲೀಜು. ಅಲ್ಲಿ ನಾಯಿಗಳೆಲ್ಲ ಓಡಾಡ್ತಾ ಇದ್ದರೆ ತೊಗೊಂಡೋಗಿ ಹರಿದು ಬಿಸಾಕುವಂಥದ್ದು, ಎಲ್ಲೆಲ್ಲೋ ಹಾಕುವಂಥದ್ದು. ಇದು ಯಾರೋ ನೋಡಿದಾಗ ಏನೋ ಒಂಥರ ನಮ್ಮ ಗ್ರಾಮ ಎಲ್ಲ ಕ್ಲೀನಾಗಿ ಇರಬೇಕು ಅಂತ ಎಲ್ಲರೂ ಬಾಯಲ್ಲಿ ಮಾತಾಡೋದಷ್ಟೇ ಅಲ್ಲ, ಅದನ್ನು ಮಾಡಿ ತೋರಿಸಬೇಕಾಗುತ್ತೆ. ಅದಕ್ಕೋಸ್ಕರ ಹಾಗೆಲ್ಲ ಬಿಸಾಕಿದರೆ ನಾಯಿ ಕಚ್ಚಾಕೋದು ಅಥವಾ ಹಾವುಗಳು ಓಡಾಡೋದು ಇಂಥದ್ದೆಲ್ಲ ಆದಾಗ ನಮಗೆ ಹಾವು ಏನಾದರೂ ಒಂದು ಸ್ವಲ್ಪನಾದರೂ ಅದ್ರ ಮೇಲೆ ಓಡಾಡಿದರೆ ನಮಗೇ ದೋಷ ಅನ್ನುವಂಥದ್ದು ಬರುವಂಥದ್ದು. ಎಷ್ಟೋ ಜನ ಭಟ್ರ ಹತ್ರ ಹೋಗಿ ತೋರಿಸಿದಾಗ ನಿಮಗೆ ದೋಷ ಇದೆ ಅಂತ ಹೇಳ್ತಾರೆ, ಸರ್ಪದೋಷ ಇಂಥದ್ದೆಲ್ಲ ಬರುತ್ತೆ. ಸೊ ಅದು ಯಾಕೆ ಬರುತ್ತೆ ಅನ್ನೋದು ಗೊತ್ತಿರಲ್ಲ.
ನಿಜ ಸ್ನೇಹಿತರೆ, ಖಂಡಿತವಾಗ್ಲೂ ನೀವು ಬೇಕಿದ್ದರೆ ಭಟ್ರ ಹತ್ರ ಹೋಗಿ ವಿಚಾರಿಸಿ, ಇದ್ರ ಬಗ್ಗೆ ಎಲ್ಲ ಹೇಳ್ತಾರೆ.
ಸೊ ಇಂಥ ವಿಷಯಗಳನ್ನು ನೆಗ್ಲೆಕ್ಟ್ ಮಾಡಿದಾಗಲೇ ಬರುವಂಥದ್ದು. ಅದೇ ನಾವು ಸಣ್ಣ ಸಣ್ಣ ವಿಷಯ ಅಲ್ವಾ ಏನು ಇವಾಗ ಅಂತೇಳಿ ಸುಮ್ಮನೆ ನೆಗ್ಲೆಕ್ಟ್ ಮಾಡಿಬಿಟ್ರೆ ಮುಂದೆ ನಮಗೆ ಕಷ್ಟ ಆಗೋದು. ಅದನ್ನು ಎಲ್ಲರೂ ಬಿಡಿಸಿ ಹೇಳೋದಕ್ಕೆ ಆಗೋದಿಲ್ಲ. ಸೊ ಇದನ್ನು ನಾವೇ ಅರ್ಥ ಮಾಡ್ಕೊಳ್ಬೇಕು ಹೆಣ್ಮಕ್ಳು. ಇವಾಗ ಮೊದಲಿನ ಥರ ಇಲ್ಲ, ಎಲ್ಲ ಕಡೆ ನಾವು ವಿಷಯಗಳನ್ನು ತಿಳ್ಕೊಳ್ತೀವಿ. ಸ್ಕೂಲಲ್ಲಿರ್ಬೋದು, ಹಾಗೆ ಲೈಬ್ರರಿಯಲ್ಲಿ ಬುಕ್ಸ್ ಓದೋದ್ರಿಂದ ಇರ್ಬೋದು, ಟಿ ವಿಯಲ್ಲಿರ್ಬೋದು, ಎಲ್ಲನೂ ಓಪನ್ ಆಗಿ ಹೇಳ್ತಾರೆ ಅಲ್ವಾ. ಸೊ ಆದ್ದರಿಂದ ನೀವು ಕ್ಲೀನಾಗಿರಿ, ನಿಮ್ಮ ಮಕ್ಕಳಿಗೂ ಕ್ಲೀನಾಗಿ ಇರೋದಕ್ಕೆ ಹೇಳ್ಕೊಡಿ. ಅಲ್ಲಂದ್ರಲ್ಲಿ ಪರಿಸರವನ್ನು ಕೂಡ ಗಲೀಜು ಮಾಡಬೇಡಿ. ನೀಟಾಗಿ ಅದನ್ನು ಹಿಂಡಿ ಎತ್ತಿ ಹಾಕಿ ಒಂದು ಕ ಪೇಪರಲ್ಲೋ ಅಥವಾ ಪ್ಲಾಸ್ಟಿಕ್ ಕವರ್ನಲ್ಲೋ ಹಾಕಿ ಡಸ್ಟ್ಬಿನ್ನಿಗೆ ಹಾಕಿ, ಅಲ್ಲಿ ಇಲ್ಲಿ ಬಿಸಾಕೋ ಬದಲು. ಸೊ ಇದಿಷ್ಟು ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಎಷ್ಟೋ ಜನ ಈ ವಿಷಯದ ಬಗ್ಗೆ ಅಷ್ಟು ಓಪನ್ ಆಗಿ ಹೇಳೋದಿಲ್ಲ. ನಾನು ತುಂಬ ಓಪನ್ ಆಗಿ ನಿಮಗೆ ಹೇಳಿದ್ದೀನಿ. ಒಳ್ಳೆಯ ವಿಷಯನ ಓಪನ್ ಆಗಿ ಹೇಳೋದ್ರಲ್ಲಿ ಏನೂ ನಾಚಿಕೆ ಪಡಬೇಕಾದ್ದು ಏನೂ ಇಲ್ಲ ಅನ್ನೋದು
ನನ್ನ ಒಂದು ಅನಿಸಿಕೆ.
ಹೆಣ್ಣು ಮಕ್ಕಳು ಮದುವೆ ಆಗಿ ಮಕ್ಕಳಾಗದೇ ಇದ್ದಾಗ ಪೂಜೆ ಪುನಸ್ಕಾರಕ್ಕೆ ಸಾವಿರಾರು ರೂಪಾಯಿ ಸುರಿಯೋದಕ್ಕಿಂತ ಮತ್ತು ಹಾಸ್ಪಿಟಲ್ಗೆ ಮಕ್ಕಳಾಗಲಿಲ್ಲ ಅಂತೇಳಿ ಸಾವಿರಾರು ರೂಪಾಯಿ ಸುರಿಯೋದಕ್ಕಿಂತ ಈ ರೀತಿಯನ್ನು ಮಾಡೋದು ಒಳ್ಳೆಯದಲ್ವಾ. ಸೊ ಹಾಗಾಗಿ ಮತ್ತು ಯೂಸ್ ಮಾಡಬೇಕಾದ್ರೆ ಆದಷ್ಟು ಅದನ್ನು ಡೈಲಿ ಫುಲ್ ಆಗಿ ಆದಮೇಲೆ ಚೇಂಜ್ ಮಾಡುವಂಥದ್ದು. ಒಂದು ದಿನಕ್ಕೆ ಮೂರಿಂದ ನಾಲ್ಕು ಯೂಸ್ ಮಾಡಬೇಕು ಟೂ ತ್ರೀ ಡೇಸಲ್ಲಿ. ಅದಾದಮೇಲೆ ಕಡಿಮೆ ಯೂಸ್ ಮಾಡಿದರೆ ಆಗುತ್ತೆ. ಒಂದೇ ಪ್ಯಾಡನ್ನು ಸುಮಾರು ಹೊತ್ತು ಯೂಸ್ ಮಾಡೋದ್ರಿಂದನೂ ಹೆಲ್ತಿಗೆ ಬ್ಯಾಡ್ ಎಫೆಕ್ಟ್ ಅನ್ನೋದು ಬರುತ್ತೆ. ಸೊ ಇದನ್ನೆಲ್ಲ ಆದಷ್ಟು ನೋಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ನಿಮ್ಮ ಮಕ್ಕಳಿಗೂ ಹೇಳ್ಕೊಡಿ ಆದಷ್ಟು. ತಾಯಂದಿರು ಹೇಳ್ಕೊಡೋದು ತುಂಬ ಇಂಪಾರ್ಟೆಂಟು. ಹಾಗೆ ಪ್ರೈವೇಟ್ ಪಾರ್ಟನ್ನು ಡೈಲಿ ವಾಶ್ ಮಾಡ್ಕೊಳ್ಬೇಕು, ಕ್ಲೀನಾಗಿರಬೇಕು ಅನ್ನೋದನ್ನು ಹೇಳ್ಕೊಡಿ ಮಕ್ಕಳಿಗೆ. ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ವಾ ಸ್ನೇಹಿತರೆ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತೊಬ್ಬರಿಗೆ ಶೇರ್ ಮಾಡಿ, ಅವರಿಗೂ ಹೆಲ್ಪ್ ಆಗುತ್ತೆ.
ಮುಂದೆ ಒಂದು ಹೊಸ ಟಾಪಿಕ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. Thank you.